ಆ, ನಮಸ್ಕಾರ. ಇವತ್ತು ನಾವು ಹದಿನೆಂಟನೇ ಬೆಂಗಳೂರು ವಾಕಥಾನ್ ಇವೆಂಟ್ನ ಇದೇ ತಿಂಗಳು ಹದಿನಾಲ್ಕು ಶನಿವಾರ ಬೆಳಿಗ್ಗೆ ಒಂಬತ್ತುವರೆಗೆ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣ, ಜಯನಗರ ಥರ್ಡ್ ಬ್ಲಾಕಲ್ಲಿ ಆಯೋಜನೆ ಮಾಡ್ತಾ ಇದ್ವಿ. ವರ್ಲ್ಡ್ ಡಿಸೇಬಲ್ ಡೇ ಅಂಗವಾಗಿ ಪ್ರತಿ ವರ್ಷ ಈ ಕಾರ್ಯಕ್ರಮ ಸಮರ್ಥನಂ ಸಂಸ್ಥೆ ಈ ಸತಿ ಓಪನ್ ಟೆಕ್ಸ್ಟ್ ಅನ್ನೋ ಒಂದು ಕಂಪನಿಯವರ ನೆರವಿನಿಂದ ಆ, ನಡೀತಾ ಇದೆ. ದಯವಿಟ್ಟು ಎಲ್ಲ ಬೆಂಗಳೂರಿನ ಜನರು ಬಂದು ಭಾಗವಹಿಸಿ, ನಮ್ಮ ಜೊತೆ ಹೆಜ್ಜೆ ಹಾಕಿ, ವಿಕಲಚೇತನರ ಜೊತೆ ನಾವಿದೀವಿ ಅನ್ನೋ ಒಂದು ಸಾಲಿಡಾರಿಟಿ ವಾಕ್ ಅನ್ನ ಮಾಡೋಣ ಅಂತ ಹೇಳಿ ಈ ಸತಿ ನಮ್ಮ walkathon theme health for all, ಸರ್ವರಿಗೂ ಆರೋಗ್ಯ, ಆರೋಗ್ಯವೇ ಭಾಗ್ಯ ಅಂಡ್ ನಮ್ಮ ಭಾರತ ಆರೋಗ್ಯ ಭಾರತ ಆಗಬೇಕು ಅನ್ನೋದೇ ಸಮರ್ಥನಂ ಸಂಸ್ಥೆಯ ಗುರಿ. ಆ ಒಂದು ಧ್ಯೇಯ ಇಟ್ಕೊಂಡು ನಾವು ಈ ಸತಿ ವಾಕಥಾನ್ ಮಾಡ್ತಾ ಇದೀವಿ. ಹದಿನೆಂಟು ವರ್ಷದಿಂದ ಇದನ್ನ ನಡೆಸ್ಕೊಂಡು ಬರ್ತಾ ಇದೀವಿ. ಸೊ ಮುಂದೆನೂ ನಡೆಸ್ತೀವಿ. ಸೊ ಯಾರ್ಯಾರು ಇದರಲ್ಲಿ ಭಾಗವಹಿಸ್ತೀರಿ ಅವರಿಗೆ ಮತ್ತೆ ಇದಕ್ಕೆ ಸಹಾಯ ಮಾಡಿದ ಎಲ್ಲ ಕಂಪನಿಗಳಿಗೆ, ಸರ್ಕಾರಕ್ಕೆ ನಾನು ಅಭಿನಂದಿಸ್ತೀನಿ. ಅಲ್ಲಿ ನಮ್ಮೆಲ್ಲರ ನೆಚ್ಚಿನ ಆ, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಸರ್ ಇರ್ತಾರೆ, ಮತ್ತೆ ಸೆಲೆಬ್ರಿಟಿ ಗೆಸ್ಟ್ ಆಗಿ ನಿಮಗೆಲ್ಲ ಬೇಕಾದಂತ ಡಾಲಿ ಧನಂಜಯ ಅವರು ಇರ್ತಾರೆ. ಈ ತರದ ಅನೇಕ ಆ, ಪ್ರಖ್ಯಾತಿ ವ್ಯಕ್ತಿಗಳು ಕೂಡ ನಿಮ್ಮ ಜೊತೆ ವಾಕ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ನಾವು ಒಂದು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಜನರನ್ನ ನಿರೀಕ್ಷಣೆ ಮಾಡ್ತಾ ಇದೀವಿ. ದಯವಿಟ್ಟು ನೀವೆಲ್ಲ ಬಂದು ಭಾಗವಹಿಸಿ. ಸಮರ್ಥನಂ ಡಾಟ್ ಆರ್ಗ್ ಅಂತ ಹೇಳಿ ವೆಬ್ಸೈಟ್ ಇದೆ, ಸಮರ್ಥನಂ ಡಾಟ್ ಆರ್ಗ್. ಆ ವೆಬ್ಸೈಟ್ಗೆ ಹೋದ್ರೆ ಅಲ್ಲಿ ವಾಕಥಾನ್ ಪೇಜ್ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನೀವು ನೋಂದಾವಣೆ ಮಾಡ್ಬೋದು. ಆ, ಅವತ್ತು ಕೂಡ ಬರ್ಬೋದು. ಸ್ಪಾಟ್ ರಿಜಿಸ್ಟ್ರೇಷನ್ ಇದೆ, ಆ, ಆ, ಮುಕ್ತ ರಿಜಿಸ್ಟ್ರೇಷನ್ ಇದೆ. ನಿಮಗೆ ಟಿ ಶರ್ಟ್, ಕ್ಯಾಪ್ ಈ ಥರದ ಕೆಲವು ಬೇಕಾದರೆ ಅದಕ್ಕೆ ಒಂದು ನಾಮಿನಲ್ ಹಣ ಕೊಟ್ಟು ರಿಜಿಸ್ಟರ್ ಮಾಡ್ಬೋದು. ನೀವು ಸಹಾಯ ಮಾಡೋ ಎಲ್ಲ ಹಣವು ವಿಕಲಚೇತನರಿಗೆ ಬೇಕಾದಂಥ ಸ ಸಲಕರಣೆಗಳನ್ನು ಕೊಡಲಾಗುತ್ತೆ. ಅವರಿಗೆ ಕ್ರಚಸ್ಸು, ಕ್ಯಾಲಿಪರ್ಸು ಮತ್ತೆ ಎಲೆಕ್ಟ್ರಾನಿಕ್ ವೀಲ್ ಚೇರ್ಸು, ಈ ಥರದ ಡಿವೈಸಸ್ನ ಕೊಟ್ಟು ಅವರಲ್ಲಿರತಕ್ಕಂಥ ಅಂಗವಿಕಲತೆಯನ್ನು ಮೆಟ್ಟಿ ನಿಲ್ಲುವಂಥ ಒಂದು ಶಕ್ತಿ ಮಾಡೋ ಶಕ್ತಿ ಅವರಲ್ಲಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
So good afternoon. Um, OpenText is def- very proud, proudly uh, partnering with Samarthanam Trust for, since two thousand eighteen.
Now this week, we uh, today we are announcing a walkathon which is happening on uh, December fourteenth. I uh, s- request all of you to participate in full numbers and support um, our communities which are um, you know unique, which have unique abilities. You will see firsthand. You will br- make new friends. And this uh, partnership of OpenText with Samarthanam is in- aligned with our unique philosophy of equality and health for all. And the common theme uh, of inclusivity, inclusivity is definitely something which uh, we um, always promote through our various programs. And Walkathon is a special one which we are partnering with Samarthanam for the first time, and we uh, hope to participate on many more moving forward. So thank you very much.